ಚಿಂತಾಮಣಿ ನಗರಸಭೆಯ 2025-26ನೇ ಸಾಲಿನ 57 ಲಕ್ಷ ರೂಪಾಯಿ ಉಳಿತಾಯ ಬಜೆಟ್ ಮಂಡನೆ. ಎ ಮತ್ತು ಬಿ ಖಾತೆ ಮಾಡಿಕೊಡಲು ಲಂಚದ ಬೇಡಿಕೆ, ಪೌರಾಯುಕ್ತರು ಮತ್ತು ನಗರಸಭಾ ಸದಸ್ಯರ ನಡುವೆ ಮಾತಿನ ಚಕಮಕಿ. ಚಿಂತಾಮಣಿ ನಗರದ ನಗರಸಭೆಯಲ್ಲಿ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ ಅವರ ಅಧ್ಯಕ್ಷತೆಯಲ್ಲಿ 2025-26ನೇ ಸಾಲಿನ ಅಂದಾಜು ಹಾಗೂ ಸಮಾನ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ ಅವರು 2025-26ನೇ ಸಾಲಿನ ನಿರೀಕ್ಷಿತ ಅಂದಾಜು ಆದಾಯ 89 ಕೋಟಿ 27 ಲಕ್ಷ ಹಾಗೂ 2025-26ನೇ ಸಾಲಿನ ನಿರೀಕ್ಷಿತ ಅಂದಾಜು ಖರ್ಚು 88 ಕೋಟಿ 70 ಲಕ್ಷ ರುಗಳು ಹಾಗೂ 57 ಲಕ್ಷ ರುಗಳ ಉಳಿತಾಯ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಬಜೆಟ್ ಮಂಡನೆ ಆಗುತ್ತಿದ್ದಂತೆ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ಹಾಗೂ ರೆಡ್ಡಪ್ಪ ಅವರು ಅಧ್ಯಕ್ಷರ ಮೇಲೆ ಪ್ರಶ್ನೆಗಳ ಸುರಿಮಳೆ ಸುರಿಸುತ್ತಾ ಮಾತನಾಡಿದ ಅವರು, ಪೌರಾಯುಕ್ತರು ನಗರದ 31 ವಾರ್ಡ್ಗಳಲ್ಲಿ ನಡೆಸಿರುವ ಪ್ರವಾಸದ ಪಟ್ಟಿ ಕೊಡಿ ಎಂದು ಪಟ್ಟು ಹಿಡಿದಾಗ ಪೌರಾಯುಕ್ತರು ತನ್ನ ಪ್ರವಾಸದ ಖರ್ಚು ವೆಚ್ಚಗಳ ಪಟ್ಟಿಯನ್ನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸುವುದಾಗಿ ತಿಳಿಸಿದಾಗ ಕೆಲ ಕಾಲ ಪೌರಾಯುಕ್ತರು ನಗರಸಭೆ ಅಧ್ಯಕ್ಷ ಹಾಗೂ ಆಡಳಿತಾರೂಢ ಸದಸ್ಯರ ನಡುವೆ ಒಂದು ಗಂಟೆಗೂ ಹೆಚ್ಚು ಕಾಲ ಮಾತಿನ ಚಕಮಕಿ ನಡೆದ ಘಟನೆ ನಡೆಯಿತು. ನಂತರ ಮೊಹಮ್ಮದ್ ಶಫೀಕ್ ಅವರು ನಗರಸಭೆಯಲ್ಲಿ ಎ ಮತ್ತು ಬಿ ಖಾತೆಗೆ ಲಂಚ ಕೊಡದಿದ್ರೆ ಆಗಲ್ಲ, ಸಾರ್ವಜನಿಕರು ಯಾವ ಅಧಿಕಾರಿಗಳಿಗೆ ಲಂಚ ನೀಡುತ್ತಾರೆ ಅಂತಹವರ ಕೆಲಸಗಳು ನಗರಸಭೆಯಲ್ಲಿ ನಡೆಯುತ್ತವೆ. ದಲ್ಲಾಳಿಗಳು ತಮ್ಮ ಕೈಯಲ್ಲಿ 4-5 ಫೈಲುಗಳನ್ನ ತೆಗೆದುಕೊಂಡು ಬಂದು ಅಧಿಕಾರಿಗಳ ಜೇಬುಗಳು ಗರಂ ಮಾಡಿ ಕೆಲಸಗಳನ್ನ ಮಾಡಿಕೊಂಡು ಹೋಗುತ್ತಾರೆ ಎಂದು ಹೇಳಿದ್ದಾರೆ. ಇನ್ನು ನಗರಸಭಾ ಸದಸ್ಯರಾದ ಹರೀಶ್, ಜಗದೀಶ್, ಅಕ್ಷಯ್, ದೇವಳಂ ಶಂಕರ್, ಜೈಭೀಮ್ ಮುರಳಿ ಮತ್ತಿತರರು ನಗರದಲ್ಲಿ ವಿದ್ಯುತ್ ದೀಪಗಳ ಸಮಸ್ಯೆ, ಸ್ವಚ್ಛತೆ, ಕಟ್ಟಡಗಳ ನಿರ್ಮಾಣ, ಪರವಾನಗಿ ಸೇರಿದಂತೆ ಮತ್ತಿತರ ವಿಚಾರಗಳ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷೆ ರಾಣಿಯಮ್ಮ ಸೇರಿದಂತೆ ಎಲ್ಲಾ ನಗರಸಭಾ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ನೀವು ರೆಡಿಮೇಡ್ ಆಗಿರ್ತಾರೆ. ಪ್ರತಿ ತಿಂಗಳು ಮಾಡ್ಬೇಕಾದ್ರೆ ಇಲ್ಲ.
ಸರ್, ಸದಸ್ಯರು, ನೀವು ಯಾವುದು ಟ್ರಾನ್ಸ್ಪರೆಂಟ್, ಯಾವುದು ಮಿಸ್ಲೀಡ್ ಮಾಡೋದಿಲ್ಲ. ನೀವು ಹೇಳಿದ ಮಾಹಿತಿ.
ರೆಡ್ಡಪ್ಪಣ್ಣ, ನೀವು
ನೋಡಿ,
ಡೈರಿ ಕೊಡಬೇಕು. ಆ ಡೈರಿ ಕೇಳ್ತಾ ಇದೀವಿ. ತಿಂಗಳಿಗೆ 59,000 ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ವೆಹಿಕಲ್ಗೆ.
ಮೂವ್ಮೆಂಟ್ ರಿಜಿಸ್ಟರ್ ಬೇಕು ಅದಕ್ಕೆ.
ಇದು ಮೂವ್ಮೆಂಟ್ ರಿಜಿಸ್ಟರ್ ಬೇಕು.
ನಿಮ್ಮ ಒಂದು ಮಾಹಿತಿಯನ್ನ ನಾನು ಒದಗಿಸ್ತೇನೆ. ದಯವಿಟ್ಟು ಬೇರೆ ಅವಕಾಶ ಮಾಡ್ಕೊಳ್ಳಿ, ಒದಗಿಸ್ತೇನೆ.
ಇಲ್ಲ, ನೀವು ಒದಗಿಸ್ಬೇಕು.
ಇವ್ರು ಸಡನ್ ಆಗಿ ಕೇಳಿದ್ರೆ ನಾನು ಕೊಡಕ್ಕಾಗೋದಿಲ್ಲ.
ಈಗ ಒದಗಿಸಿ. ಈಗ ಏನ್ ಪರವಾಗಿಲ್ಲ, ಈಗ ಒದಗಿಸಿ.
ಇದು ಜಿಲ್ಲಾಧಿಕಾರಿಗಳು ಕೊಡ್ತೇನೆ. ಇಲ್ಲ, ಒದಗಿಸಿದ್ರು ಕೊಡಿ, ನಾನು ಒದಗಿಸ್ತೀನಿ.
ಕೊಡಿ ಈಗ, ಹಂಗಾಗಲ್ಲ.
ಯಾಕೆ ನೀವು ನೀವು ಯಾಕೆ ಹೇಳಿಲ್ಲ? ಈಗ ನಾನು also Muslim, minority ನಾನು. ಏ, ನೀವು ವೈಯಕ್ತಿಕವಾಗಿ ನೀವು ತಗೋಬಾರ್ದು. ಏ, ವೈಯಕ್ತಿಕವಾಗಿ ನೀವು ತಗೋಬಾರ್ದು. ಜನರ ಆರೋಪ ಮಾಡ್ತಾ ಇರೋದು, ಜನರ ಆರೋಪ ಮಾಡ್ತಾ ಇರೋದು. ಏ, ಇದಲ್ಲ, ವೈಯಕ್ತಿಕ ಅಲ್ಲ ಇದು. ಆರೋಪ ಇರೋದು. ಆರೋಪ. ಅಧ್ಯಕ್ಷರು ತಗೊಳ್ತಾ ಇದ್ದಾರೆ ಆರೋಪ. ಅಧ್ಯಕ್ಷರು ತಗೊಳ್ತಾ ಇದಾರೆ ಅಂತ ಆರೋಪ. ಅದ್ರಲ್ಲಿ ನೀವು ಆರೋಪ.
ಮಾತಾಡಬೇಡ, ಬೇರೆ ಮಾತಾಡ.
ಮಾತಾಡಬೇಡಿ, ಜಾತಿ ಗೀತಿ ಕರಿಬೇಡಿ. ಏ, you are a public servant. You are a public servant. Even I am a public servant. I draw the money from the public. I draw from the government. Even I draw from the public. ಮಾತಾಡಬಾರ್ದಲ್ಲ. ಇವೆಲ್ಲ ಫಿಟ್ಟಿಂಗ್ಗಳು ಇಟ್ಬೇಡ್ರಿ. ಈ ಫಿಟ್ಟಿಂಗ್ಗಳು ಇಟ್ಕೋಬೇಡ್ರಿ. ಈ ಫಿಟ್ಟಿಂಗ್ ಮಾಡಬೇಡ್ರಿ ನೀವು. ಫಿಟ್ಟಿಂಗ್ ಮಾಡಬೇಡ್ರಿ ನೀವು. ನೀವು ಇಲ್ಲ.